ಇವತ್ತೇನು ನಮ್ಮ ಕೋಲಾರ ಜಿಲ್ಲೆ ಹಲುವ ಕೂಡದಲ್ಲಿ ಪ್ರಮಾಣ ಭ್ರಷ್ಟಾಚಾರ ನಡೆದಿತ್ತು ಅದು ಹೋಗಲಾಡಿಸಿ ರೈತರಿಗೆ ಒಳ್ಳೆಯದಾಗಬೇಕು ಇನ್ನೂ ಅತಿ ಹೆಚ್ಚು ಬೆಂಬಲ ಬೆಲೆ ಕೊಡಬೇಕು ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ಆಡಳಿತ ಮಾಡಲಿ ಕೋಲಾರ ಜಿಲ್ಲೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳು ಸ್ಪಷ್ಟವಾದಂಥ ಬಹುಮತದಿಂದ ಎಲ್ಲರೂ ಕೂಡ ಹನ್ನೆರಡು ಸೀಟಲ್ಲಿ ಕನಿಷ್ಠ ಪಕ್ಷ ನಮಗೆ ಒಂಬತ್ತರಿಂದ ಹತ್ತು ಸೀಟು ಗೆಲ್ತಕ್ಕಂಥ ಸೂಚನೆ ಕಾಣ್ತಾ ಇದೆ ಪ್ರತಿ ಹಳ್ಳಿಯಲ್ಲೂ ಕೂಡ ನಾವು ಭೇಟಿ ಮಾಡ್ಕೊಂಡು ಬಂದಿದ್ದೀವಿ ಹಳ್ಳಿಯಲ್ಲೂ ಕೂಡ ಸ್ಪಂದಿಸಿದ್ದಾರೆ ನಮಗೆ ರೈತರು ಹಾಗಾಗಿ ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಎನ್ ಡಿ ಎ ಬಾವುಟವನ್ನು ಕೋಲಾರ ಜಿಲ್ಲಾ ಹಲವು ಕುರ್ಗ ಬಾವುಟವನ್ನು ಆರಿಸೋದಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಆಗ್ತದೆ ಮನೆ ಹತ್ರ ನಾನು ಯಾರಿಗೂ ಬಡವರು ಸಹಾಯ ಮಾಡಕ್ಕೆ ಬಂದಿದ್ರು ಕಾಸು ಕೊಟ್ಟಿದ್ದೆ ಸುಮಾರು ಒಂದು ಮೂರು ನಾಲ್ಕು ವರ್ಷದ್ದು ಹಳೆಯ ವಿಡಿಯೋ ಅದು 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 ಇವತ್ತು ನೆನ್ನೆ ಮೊನ್ನೆದಲ್ಲ ಸತ್ಯಕ್ಕೆ ದೂರವಾದಂಥ ವಿಚಾರ ಕೊಟ್ಟಿದ್ದಲ್ಲ ಅದು ಇದು ಹಳೆ ವಿಡಿಯೋ ವಾಪಸ್ ಕೊಟ್ಟಿದ್ದಲ್ಲ ಬೇರೆ ವಿಚಾರಕ್ಕೆ ನಾನು ಸಾಲ ಕೊಟ್ಟಿದ್ದೆ ಅವ್ರಿಗೆ ಅವರು ತಂದು ಕೊಟ್ಟರು ಅಷ್ಟೇ ನಿನ್ನೆ ಮೊನ್ನೆ ವಿಡಿಯೋ ಅಲ್ಲ ಅದು ಹಳೆ ವಿಡಿಯೋ ಎರಡು ವರ್ಷದ ಹಳೆ ಯಾರನ್ನ ಯಾರೂ ಟಾರ್ಗೆಟ್ ಮಾಡೋಕ್ಕಾಗಲ್ಲ ರೈತ ಬಾಂಧವರು ಇವತ್ತು ನಮ್ಮ ಸಿಎಂ ಅನಾಥವರು ನನಗೆ ಒಂದು ಭುಜಕ್ಕೆ ಭುಜ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ ಕೋಲಾರ ಅಸೆಂಬ್ಲಿ ಸೆಗ್ಮೆಂಟಲ್ಲಿ ನಾಲ್ಕು ಕ್ಷೇತ್ರ ಒಂದು ನಾಗರಾಜಪ್ಪ ಅಂತ ಎರಡನೇದು ನಮ್ಮ ಜನಗಟ್ಟ ಕೃಷ್ಣಪ್ಪನವರು ಹುಡುಗೂರು ಹರೀಶ್ ಅವರು ಲಕ್ಷ್ಮೀಪ್ರಿಯ ನಾಲ್ಕು ಸೀಟ್ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬರೋದು ನಾಲ್ಕು ನಾಲ್ಕು ಕೂಡ ಅತಿ ಹೆಚ್ಚು ಮತಗಳಿಂದ ಒಂದು ಎರಡು ಐದು ಹತ್ತಲ್ಲ ಅತಿ ಹೆಚ್ಚು ಮತಗಳಿಂದ ನಾಲ್ಕು ನಾಲ್ಕು ಕೂಡ ನಾವು ಜಯಗಳಿಸ್ತೇವೆ ಈ ಆ ಥರ ಏನಿಲ್ಲ ಯಾರು ಯಾರಿಗೂ ಹಣ ಅಂಶ ಇಲ್ಲ ಎಲ್ಲರೂ ಕೂಡ ಧರ್ಮವಾಗಿ ಓಟ್ ಕಳಿದ್ದಾರೆ ಹಾಗಾಗಿ ಇದು ಹಣ ಹಣದ ಹಣದ ವ್ಯವಹಾರನೇ ಇಲ್ಲ ಇಲ್ಲಿ ಯಾರು ಹಣೆ ಭಾಷೆ ಎಲ್ಲ ಸುಳ್ಳಪ್ಪ ನಿರಾಧಾರ ಯಾರನ್ನ ಆರೋಪ ಮಾಡಿದ್ದಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ವರ್ತನ್ ಪ್ರಕರಣ ಕಿತ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಬೈಕ್ ಬಂದಂಗೆ ಇವರು ಉಚಿತ ಮಾತಾಡೋದು ಅವರು ದುಡ್ಡು ಕೊಟ್ಟಿಲ್ಲ ನಾವು ದುಡ್ಡು ಕೊಟ್ಟಿಲ್ಲ